ಟೀಚರ್ ಅಂತ. ಮೊಟ್ಟೆ ಕೊಡೋದು ಅಂಗನವಾಡಿ ಟೀಚರ್, ಮೊಟ್ಟೆ ಇಕ್ಕುದು ಅಂಗನವಾಡಿ ಟೀಚರೇ ಅಂದ್ಕೊಂಡ್ಬಿಟ್ಟಿರ ಮಗು. ಆ ಮಕ್ಳಿಗೆ ಸ್ವಲ್ಪ ಯಾವ್ಯಾವ ಪ್ರಾಣಿ ಏನೇನ್ ಇಕ್ತದೆ, ಮತ್ತೆ ನಮ್ಮ ಅಕ್ಕಪಕ್ಕದವ್ರು ದೊಡ್ಡ ಆದ್ಮೇಲೆ ನಮ್ಗೆ ಏನೇನ್ ಇಕ್ತಾರೆ ಅದನ್ನ ಎಲ್ಲ ಸ್ವಲ್ಪ ತಿಳಿ ಹೇಳ್ಬೇಕು ಅಲ್ವಾ? ಇನ್ನ ಹಾಗೆ ಶಾಲೆಗಳಿಗೆ ಮೊಟ್ಟೆ ಕೊಡೋದ್ರ ಜೊತೆಗೆ ನಾನು ಸ್ಕೂಲ್ಗಳಿಗೂ ಮೊಟ್ಟೆ ಕೊಡ್ತೀನಿ. ಈಗ ಒಂದು ಸ್ಕೂಲಿಗೆ ಹೋದಾಗ ಒಬ್ಬ ಬಹಳ ತರಲೆ ಹುಡುಗನ ಯಾವ್ದ ಯಾವಾಗ ಹೋದಾಗ್ಲೂ ನಂಗೆ ಒಂದು ಒಂಬತ್ತು ಕ್ವಶನ್ ಕೇಳ್ತಿದ್ದ. ಅವನನ್ನ ಒಂದು ಪ್ರಶ್ನೆ ಕೇಳಿದೆ, ಏ ಬಾರ ಬಲೆ ಇಲ್ಲಿ ಅಂದೆ. ಬಲೆ ಒಂದು ಪ್ರಶ್ನೆ ನಿಂಗೆ, ನೀ ಎಷ್ಟನೇ ಕ್ಲಾಸು ಅಂದೆ. ನಾಲ್ಕನೇ ಕ್ಲಾಸು ಅಂದ. ಬಲೆ ಈಗ ಒಂದು, ಅದು ಅವನು ಮೇಘರಳ್ಳಿ ಹುಡುಗನೆ, ಒಂದು ಕೆಜಿ ಟೊಮೆಟೊಗೆ ಐದು ರೂಪಾಯಿ ಆದ್ರೆ ಐದು ಕೆಜಿ ಟೊಮೆಟೊಗೆ ಎಷ್ಟು ರೂಪಾಯಿ ಆಗ್ತದ ಅಂತ ಕೇಳಿದೆ. ನನ್ನ ಪ್ರಶ್ನೆ ಏನಾದ್ರು ತಪ್ಪಿತ್ತಾ? ಇಲ್ಲ. ಅವ ಒಂದು ಒಂದು ನಿಮಿಷ ಹಂಗೆ ನೋಡ್ದ, ಅಲ್ಲ ಜಾಫರ್ ಸಾಬ್ರ ಅಂಗಡಿ ಟೊಮೆಟೊ ನಲ್ವತ್ತು ರೂಪಾಯಿ, ಶಾಂತರಾಜ್ ಸಾಬ್ರು ಶಾಂತರಾಜ್ ಭಟ್ರ ಅಂಗಡಿಗೆ ನಲ್ವತ್ತು ರೂಪಾಯಿ, ಇನ್ನು ತೇಜಸ್ವಿ ಅಣ್ಣ, ರಮೇಶ್ ಅಣ್ಣ, ಅಲ್ತಾಫ್ ಸಾಬ್ರು ಅವ್ರ ಅಂಗಡಿನೂ ನಲ್ವತ್ತು ರೂಪಾಯಿ, ತೀರ್ಥಹಳ್ಳಿ ಹೋದ್ರೆ ಒಂದು ಎರಡು ರೂಪಾಯಿ ಕಮ್ಮಿ ಇರ್ಬೋದು, ಐದು ರೂಪಾಯಿ ಟೊಮೆಟೊ ನಿಮ್ಮ ಹಾಕಿ ಕೊಡ್ತಾರ ಕೇಳಿದೆ. ಆ ನನ್ನ ಪ್ರಶ್ನೆನೇ ತಪ್ಪಿರ್ಲಿಲ್ಲ, ಅವನ ಉತ್ತರದಲ್ಲೂ ತಪ್ಪಿರ್ಲಿಲ್ಲ. ಆದ್ರೆ ಈ ತರದ ಕಾಮನ್ ಸೆನ್ಸ್ ಬರೋದು ನಮ್ಮ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಮಾತ್ರ. ನೀವು ಅದೇ ಇಂಗ್ಲಿಷ್ ಮೀಡಿಯಂ ಕಾನ್ವೆಂಟ್ ಮಕ್ಕಳಿಗೆ ಕೇಳಿದ್ರೆ ಫೈವ್ ಫೈವ್ ಝ ಟ್ವೆಂಟಿ ಫೈವ್ ಅಂತಿದ್ರು. ಆದ್ರೆ ಸರ್ಕಾರಿ ಶಾಲೆ ಮಕ್ಕಳಲ್ಲಿರೋ ಕಾಮನ್ ಸೆನ್ಸು, ಧೈರ್ಯ ಇವೆಲ್ಲ ಅಲ್ಲಿ ಬರಲ್ಲ. ನಮಗೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿದ್ದ ಕಾಮನ್ ಸೆನ್ಸ್ಗಳೇ ಕೊರೋನಾದಂಥ ಮಹಾಮಾರಿಯಲ್ಲಿ ನನ್ನ ಕೆಲಸ ಕಳೆದುಕೊಂಡ್ರು ಒಂದು ಉದ್ಯೋಗ ಹುಡ್ಕೊಂಡು ಉದ್ಯೋಗ ಮಾಡೋ ಧೈರ್ಯ ಕೊಡ್ತು, ಶಕ್ತಿ ಕೊಡ್ತು. ಮತ್ತೆ ಮಧ್ಯೆ ಮಧ್ಯೆ ಬಿಡುವಿದ್ದಾಗ ಇಂಥ ಒಂದು ವೇದಿಕೆಯಲ್ಲಿ ನಿಮ್ಮನ್ನೆಲ್ಲ ನಗಿಸೋ ಒಂದು ಆ, ಸಣ್ಣ ಪುಟ್ಟ ಕಾರ್ಯಕ್ರಮವನ್ನು ಮಾಡುವಂತ ಧೈರ್ಯವನ್ನು ಕೊಟ್ಟಿದ್ದು ಸರ್ಕಾರಿ ಶಾಲೆ. ಸರ್ಕಾರಿ ಶಾಲೆಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ಇನ್ನ ನಮ್ಮ ಮಲೆನಾಡು ಎಷ್ಟು ಚಂದ, ಮತ್ತೆ ಮಲೆನಾಡು ಭಾಷೆ ಇರ್ಬೋದು, ಮಲೆನಾಡು ಊರ ಹೆಸರುಗಳಿರ್ಬೋದು, ಈ ಎಷ್ಟು ಚಂದ ಅಲ್ಲ. ಊರಲ್ಲಿ ಕಲ್ಲಿದ್ರೆ ಕಲ್ಲು ಮನೆ, ಊರು ತುಂಬಾ ಮನೆ ಇದ್ರೆ ಆಲ್ ಮನೆ, ಆಲ್ ಮನೆ. ಸ್ವಲ್ಪ ಊರಲ್ಲಿ ಲಕ್ಕಿದ್ದಾರಿದ್ರೆ ಲಕ್ಕುಂದ, ಊರಲ್ಲಿ ಮೀನ್ ಸಿಕ್ಕರೆ ಮೀನ್ಗುಂದ, ಊರಲ್ಲಿ ಹಾಲ್ ಕರಿ ಎಮ್ಮೆ ದನ ಇದ್ರೆ ಹಾಲ್ಕುಂದ, ಒಂದು ಊರಲ್ಲಿ ಒಂದು ಕೋಣ ಇದ್ರೆ ಕೋಣಂದೂರು, ಆಚೆ ಕೇರಿಲಿ ಮನೆ ಇದ್ರೆ ಆಚೆ ಕೇರಿ, ಕೆಳಗೊಂದು ಮನೆ ಇದ್ರೆ ಕೆಳಗಿನ ಮನೆ, ಮೇಲಿನ ಮನೆ ಇದ್ರೆ ಮೇಲಿನ ಮನೆ, ಹೊಸದಾಗಿ ಒಂದು ಗದ್ದೆ ಮಾಡ್ತಾರೆ, ಆ ಗದ್ದೆ ಪಕ್ಕ ಒಂದು ಮನೆ ಮಾಡ್ತಾರೆ, ಹೊಸ ಗದ್ದೆ. ಅಲ್ಲೊಂದು ನಾಲ್ಕೈದು ಮನೆಗಳಾಗ್ತವೆ, ಆಮೇಲೆ ಅದು ಹೊಸಕೇರಿ. ಎಷ್ಟು ಚಂದ ಅಲ್ಲ? ನೀವು ಮಂಡ್ಯ ಅಥವಾ ಉತ್ತರ ಕರ್ನಾಟಕ ಅಲ್ಲಿಗೆಲ್ಲ ಹೋದ್ರೆ ಈ ತರದ ಊರ ಹೆಸರುಗಳು ಸಿಗಲ್ಲ. ಇನ್ನು ನಮ್ಮ ಮಲೆನಾಡು ಅಡ್ಡ ಹೆಸರುಗಳು, ಇದಂತೂ ಬಹಳ ಚಂದ. ನಾನು ಸಣ್ಣನಿಂದ ಇಲ್ಲಿವರೆಗೂ ನನಗಿದ್ದಷ್ಟು ಅಡ್ಡ ಹೆಸರುಗಳು ಪ್ರಪಂಚದ ಯಾವನಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹೇಳ್ತೀನಿ ಕೇಳಿ, ಲೆಕ್ಕ ಮಾಡ್ಕೊಳ್ಳಿ. ಕುಳ್ಳ ನಂಬರ್ ಒನ್, ಗಿಡ್ಡ, ಕೆಂಪ, ಮೋಟ, ಚೋಟ, ಇನ್ನ ಬೆಂಗಳೂರಲ್ಲಿ ಇದ್ದಾಗ ನೇಪಾಳಿ, ಟಿಬೆಟ್ಟು, ಇಂಥ ಹೆಸರಿಂದ ಕೆಲವರು ಸ್ವಲ್ಪ ಹೊಟ್ಟೆ ಕಿಚ್ಚಿದ್ದ ಗಡ್ಡೆ ಅನ್ನೋರು. ಹಾ ಹೌದು, ಗೆಡ್ಡೆ ತರನೇ ಇದ್ದೀನಿ. ಹಾ ಇನ್ನ ಬೇರೆ ಬೇರೆ ಹೆಸರು. ಅವ್ನು ಸ್ವಲ್ಪ ಸಣ್ಣ ಬುದ್ಧಿವಾಗಿದ್ರೆ ಕೂಮ, ಇನ್ನ ಸ್ವಲ್ಪ ಎಲ್ಲ ಕದ್ಕದ್ದು ಓಡಾಡ್ತಿದ್ರೆ ಗುಮ್ಮ, ಹೆಪ್ರ, ಸಿಂಬಳಿ ಸುರ್ಕ, ಹೇತ್ಕುಲ ಅಲ್ಲ. ಇವೆಲ್ಲ ಕೇಳೋಕ್ ಕಷ್ಟ ಆದ್ರೆ ಇದ್ದಿದ್ದು ಹೌದಲ್ಲ. ಆದ್ರೆ ಇನ್ನು ಮುಂದೆ ಈ ತರದ ಅಡ್ಡ ಹೆಸರೆಲ್ಲ ಇರಲ್ಲ. ಮಲೆನಾಡು ಬದಲಾಗ್ತಿದೆ, ಅಪ್ಡೇಟ್ ಆಗ್ತಾ ಇದೀವಿ, ಜನರು ವಿದ್ಯಾವಂತರಾಗ್ತಾ ಇದೀವಿ. ಹೆಸರುಗಳು ಕೂಡ ಪಿಂಕಿ, ಸ್ವೀಟಿ, ಚೋಟು ಹಿಂಗಿದ್ದಾವೆ. ಇನ್ನು ಹೆಣ್ಮಕ್ಳಿಗೆ ಬೇಬಿ, ಪುಟ್ಟಿ, ಬಾಲೆ, ಅಮ್ಮಿ ಹಿಂಗಿದ್ದವು. ಇನ್ನೊಂದು ಕೆಲವು ಅಡ್ಡ ಹೆಸರುಗಳು ಹೆಣ್ಮಕ್ಳಿಗೆ ಆಗ್ತದೆ, ಗಂಡು ಮಕ್ಳಿಗೆ ಆಗ್ತದೆ. ಚೋಟು, ಅಮ್ಮು, ಅಮ್ಮು ಹೆಣ್ಮಕ್ಳಿಗೆ ಕರೀತಾರೆ, ಗಂಡು ಮಕ್ಳಿಗೆ ಕರೀತಾರೆ. ಹಾಗೆ ಮತ್ತೆ ಈ ಸರಿ ಮಲೆನಾಡಲ್ಲಿ ಜಾಸ್ತಿ ಬೈದಿದ್ ಮಳೆಗೆ. ಆದ್ರೆ ಮಲೆನಾಡಲ್ಲಿ ಎಲ್ಲ ಜಾಸ್ತಿ ಮಾಡಿದ ಕೆಲಸ ಯಾವ್ದು ಗೊತ್ತಾ? ಸ್ವಲ್ಪ ಅಪಹಾಸ್ಯ ಅನ್ಬೋದು, ಆದ್ರೆ ದಯವಿಟ್ಟು ಒಪ್ಕೋಬೇಕು. ಮಲೆನಾಡವರು ಕಳೆದ ಆರು ತಿಂಗಳಿಂದ ಜಾಸ್ತಿ ಮಾಡಿದ ಕೆಲಸ ಇದೆ. ಅದು ಎಲ್ಲಿಂದ ಬರ್ತದೆ ನೋಡಿ, ಐದೈದು ನಿಮಿಷಕ್ಕೆ ಒಂದೊಂದ್ಸರಿ ಈ ಮಳೆ ಎಫೆಕ್ಟ್ ಅಂತ ನಿಜವಾಗ್ಲೂ ಅದು ಲಿಂಗ ಭೇದ ಇಲ್ಲ. ಆಚೆಗೆ ಹೋಗಿ ಈಚೆಗೆ ಬಂದು ನಿಜ ಅಲ್ವಾ? ಅದೇ ಬೇಸಿಗೆಯಲ್ಲಿ ಈ ಸಮಸ್ಯೆ ಇರಲ್ಲ. ಆದ್ರೆ ಇನ್ನೊಂದು ವಿಚ ವಿಶೇಷ ಅಂದ್ರೆ, ಈ ತರ ಮಳೆ ಬಂದು ತೋಟ ಗದ್ದೆ ಎಲ್ಲ ತೊಳ್ಕು ಹೋಗ್ತಾ ಇದ್ರು, ಫಸಲು ಹೋಗ್ತಾ ಇದ್ರು, ಮತ್ತೊಮ್ಮೆ ಸತ್ಯ ಒಪ್ಕೋಬೇಕೆಲ್ಲರೂ, ಊಟ ಮಾತ್ರ ಚೆನ್ನಾಗಿ ಸೇರ್ತದೆ. ನಿಜ ಅಲ್ಲ? ಮಳೆಗಾಲದಲ್ಲಿ ಊಟ ಮಾತ್ರ ಚೆನ್ನಾಗಿ ಸೇರ್ತದೆ. ಆ ನಾನ್ ವೆಜ್ ಆದ್ರೆ ಮೀನು, ಏಡಿ ಅದು ಇದು ಸಿಗ್ತವೆ. ಮತ್ತೆ ಆ ಕಡೆ ಈ ಕಡೆ ಕಳಲೆ, ಕಿಸಿನ ಸೊಪ್ಪು, ಹುಳ್ಳಿ ಸಾರು, ಮಾಲಾಯದ ಕಸಿ, ಅದು ಇದು ಅಂತ. ಮೊನ್ನೆ ಒಬ್ರು ಮಾಲಯ ಮಾಡಿದ್ರಂತೆ. ಮಾಲಯ ಮಾಡಿ ಭಟ್ಟನ್ ಕರೆಸಿ, ಅವ್ರು ಬಹಳ ಶಾಸ್ತ್ರೋತ್ತರವಾಗಿ ಮಾಲಯ ಮಾಡಿ ಎಡೆ ಇಟ್ಟು ಎಲ್ಲ ಮಾಡಿದ್ರು. ಆದ್ರೂ ಮಾಲೆ ಮುಗಿದು ಮಾರನೇ ದಿನನೇ ಎಂತದೋ ಸಮಸ್ಯೆ ಆಗಿ ಭಟ್ರ ಅದೇ ಭಟ್ರ ಹತ್ರ ಹೋದ್ರೆ ಎಂತ ಅಂದ್ರೆ, ನಿಮ್ಮನೆ ಹಿತಗಿತ್ತರ ದೈವ.